ಚೀಫ್ ಆಫೀಸರ್ ಅವರಿಗೆ ಈ ಮನವಿ ಸಲ್ಲಿಸಲಾಗ್ತಾ ಇದೆ. ಶಿರಹಟ್ಟಿ ಪಟ್ಟಣದ ವಿಜಯನಗರದ ನಿವಾಸಿಗಳಾದ ನಾವು ನಮ್ಮ ಎರಡೂ ಏರಿಯಾದಲ್ಲಿ ಬೀದಿ ನಾಯಿಗಳು ಹೆಚ್ಚಾಗಿ ಸಣ್ಣ ಮಕ್ಕಳು ಅಡ್ಡಾಡೋದು ಭಾಳ ತೊಂದರೆ ಆಗಿದೆ. ಜೊತೆಗೆ ಆ ಓಣಿಯಲ್ಲಿ ಒಂದು ಶಾಲೆಯೂ ಕೂಡ ಇರೋದ್ರಿಂದ ಆ ಶಾಲೆಗೆ ಹೋಗಿ ಬರತಕ್ಕಂಥ ಮಕ್ಕಳನ್ನು ಕೂಡ ಅಟ್ಟಾಡಿಸ್ಕೊಂಡು ಕಡಿತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಆಗಿದೆ. ಸೊ ಈಗ ಅಲ್ಲಿ ದೊಡ್ಡವರು ಯಾರಿಲ್ಲ ಅಂದ್ರೆ ಮಕ್ಕಳ ಮೇಲೆ ಅದು ಪರಿಣಾಮ ಬೀರುತ್ತೆ, ಕಡಿಯುತ್ತೆ, ಕಚ್ಚುತ್ತೆ ಅನ್ನುವಂಥದ್ದು ದೃಷ್ಟಿಯನ್ನು ಇಟ್ಕೊಂಡು ಆ ಮಕ್ಕಳಿಗೆ ಮತ್ತು ಅಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಲಿ, ಅಥವಾ ಆ ರೀತಿಯ ಸೌಲಭ್ಯವನ್ನು ಮಾನ್ಯ ಚೀಫ್ ಆಫೀಸರ್ ಅವರು ನಿರ್ವಹಿಸಿಕೊಡ್ಬೇಕು ಅನ್ನುವಂಥದ್ದನ್ನು ಆಧರಿಸಿ ಈ ಮನವಿಯನ್ನು ಅವರಿಗೆ ಸಲ್ಲಿಸಲಾಗ್ತಾ ಇದೆ. ಈ ಕುರಿತು ಕೂಡಲೇ ಒಂದು ಕ್ರಮವನ್ನು ಜರುಗಿಸಿ ನಾಯಿಗಳ ಹಾವಳಿಯನ್ನು ತಪ್ಪಿಸಬೇಕು ಅನ್ನುವಂಥ ವಿಚಾರವನ್ನು ಈ ಮನವಿ ಮೂಲಕ ಸಲ್ಲಿಸ್ತೀವಿ.
Right sir, thank you sir.
ಅಲ್ಲಿ ದೊಡ್ಡವರು ಯಾರಿಲ್ಲ ಅಂದ್ರೆ ಮಕ್ಕಳ ಮೇಲೆ ಅದು ಪರಿಣಾಮ ಬೀರುತ್ತೆ, ಕಡಿಯುತ್ತೆ, ಕಚ್ಚುತ್ತೆ ಅನ್ನುವಂಥದ್ದು ದೃಷ್ಟಿಯನ್ನು ಇಟ್ಕೊಂಡು ಆ ಮಕ್ಕಳಿಗೆ.